ಪಕ್ಷ ಬಿಟ್ಟು
ಪಕ್ಷೇತರ ಅಭ್ಯರ್ಥಿ ಆಗ್ತೇನೆ. ಹಾಗಂತ ಸತ್ಯ ಹೇಳ್ತೇನೆ, ಪಕ್ಷೇತರ ಅಭ್ಯರ್ಥಿ ಆದ್ರೂ ನಾನು ಗೆಲ್ಲುವುದಿಲ್ಲ ಎನ್ನುವ ವಿಶ್ವಾಸ ನನಗುಂಟು.
ಗೆಲ್ಲುವುದಿಲ್ಲ ಗೊತ್ತು.
ಆದ್ರೂ ಯಾಕೆ?
ಆದ್ರೂ ನಾನು ನಿಲ್ತೇನೆ ಯಾಕೆ? ನಿಮ್ಮ ಪಕ್ಷ ಒಂದು ಲಗಾಡಿ ತೆಗೆಯುತ್ತೆ.
ಸುದರ್ಶನ, ಎಲ್ಲ ಕಡೆಯಲ್ಲಿ ನೀನಿದ್ದೆ ಅಂತ ಕ್ರಮದಲ್ಲೇ ಕೇಳ್ತಾ ಹೋಗುತ್ತೆ.
ಅಮ್ಮ, ಹಾ
ಮತ್ಸ್ಯಾವತಾರವನ್ನು ಮಾಡಿದರು, ಹೌದಲ್ಲ?
ಹಾ ಹೌದು,
ದುಷ್ಟನಾದ ಸೋಮಕಾಸುರನ ವಧೆಗಾಗಿ ವೇದ ವನಿತೆಯರನ್ನೇ ಕದ್ದೊಯ್ದ, ಸಮುದ್ರಕ್ಕೆ ಹೋಗಿ ಅಲ್ವಾ?
ಹಾ ಹಾ ಹಾ
ಏನು ಮೀನು ಸುದರ್ಶನನ್ನು ಕಚ್ಚಿಕೊಂಡು ಹೋಗಿದ, ಚಕ್ರ ಹಿಡ್ಕೊಂಡು ಹೋಗಲಿಲ್ಲ.
ಇಲ್ಲ
ಮತ್ತೆ ಎಲ್ಲಿದೆ ನೀನಾಗಾದ್ರೆ?
ಅಮ್ಮ,
ಕೇಳಿದ
ಹೌದು, ಖಂಡಿತವಾದ ಸಿಕ್ಕಿಬಿದ್ದದ್ದು ಹೌದು.
ಹಾ
ಹಾಗಂತ ನೀವು ಕೇಳುವಂತ ಪ್ರಶ್ನೆಗೆ ನಾನು ಉತ್ತರಿಸುವಲ್ಲಿ ನಿಮಗೆ ಏನಾದ್ರು ಒಪ್ಪಿಗೆ ಬೇಕಮ್ಮ?
ಹಾ ಹಾ ಅಲ್ಲ, ಅದೇ ನೋಡುವ ಗ್ರಾಮೀಣ ವ್ಯವಸ್ಥೆಗಳಿಗೆ ನೋಡಿಕೊಳ್ಳುವ.
ಮಗ ಸುಲಭದಲ್ಲಿ ಸಿಕ್ಕಿ ಬೀಳ್ಲಿಕ್ಕಿಲ್ಲ.
ಹಾಗೆಲ್ಲ ಅವ ಗರಗರನೆ ತಿರುಗುವವ.
ಹೌದು, ಆಯುಧ ಇಲ್ಲದೆ ಯುದ್ಧಕ್ಕೆ ಹೋಗ್ತಾನ?
ಹೌದು.
ಇಲ್ಲ.
ಅಮ್ಮ, ಈಗಾಗಲೇ ಸೋಮಕಾಸುರನನ್ನು ಕೊಲ್ಲುವಲ್ಲಿ ಮತ್ಸ್ಯಾವತಾರವನ್ನು ತಾಳಿದರು, ಸಮುದ್ರವನ್ನು ಹೊಕ್ಕಿದ್ದಾರೆ.
ಹಾ, ಕೊಲ್ಲುವ. ಹೌದಪ್ಪ, ಹೊಕ್ಕರು.
ಹಾಗಾದ್ರೆ ಮತ್ಸ್ಯನಿಗೆ ಸಮುದ್ರದಲ್ಲಿ ಹೋಗುವುದಕ್ಕೆ ಬಲ ಯಾವುದರಲ್ಲಿ?
ಹಾ, ಮತ್ತೆ ಯಾವುದರ ಬಲ? ಮತ್ಸ್ಯದ ದೇಹದ ಬಲ.
ಆಹಾ, ರೆಕ್ಕೆಯ ಬಲ
ಹಾ ಹಾ, ರೆಕ್ಕೆಯಿಂದಲೇ ಈಜುವುದು
ಅಲ್ವಾ? ಅಷ್ಟು ಮಾತ್ರ ಅಲ್ಲ, ಆ ಸೋಮಕಾಸುರನ್ನ ಮತ್ಸ್ಯಾವತಾರದಲ್ಲಿ ಕೊಂದದ್ದು ಹೇಗೆ?
ಹಾ ಹಾ ಹಾ, ಹೇಗೆ?
ರೆಕ್ಕೆಯಿಂದಲೇ ಬಡಿದು ಕೊಂದದ್ದು.
ಹ್ಮ್
ಮತ್ಸ್ಯಾವತಾರವನ್ನ ತಾಳಿದಾಗ ನಾನಾಗಿದ್ದೆ ಮತ್ಸ್ಯನ ರೆಕ್ಕೆ.
ಹ್ಮ್
ಹೇಳಿ
ನೀವು ಕೂತಲ್ಲಿ ಕಣ್ಣು ಮುಚ್ಚಿದ್ರಿ.
ಚಿಂತನ
ನಿದ್ದೆ ಮಾಡುವಂತ ಮತ್ತೆ ಈಗ ಅವ ಹೇಳ್ತಾನೆ ಮತ್ಸ್ಯದ ರೆಕ್ಕೆ.
ಇಲ್ಲಪ್ಪ, ನಾನು ಯೋಚನೆ ಮಾಡ್ತಾ ಇದ್ದೆ.
ಹೌದಾ?
ಹೌದಂತೆ, ಮತ್ಸ್ಯ ಬಲವಾಗಿ ಹೋಗುವುದಕ್ಕೆ ರೆಕ್ಕೆಯೇ ಕಾರಣವಂತೆ,
ಹಾ,
ಹೌದಾ?
ಮತ್ಸ್ಯದ ಬಲ ಅಲ್ಲ.
ಹೌದಾ?
ಹೌದು.
ನಾನು ಉತ್ತರ ಕೊಡ್ತೇನೆ.
ಹೇಗೆ ರೆಕ್ಕೆ?
ನಾನು ಮತ್ಸ್ಯನಾಗಿದ್ದಾಗ ಇವನಾಗಿದ್ದ ನನ್ನ ರೆಕ್ಕೆ, ಆ ರೆಕ್ಕೆಯಿಂದಲೇ ಸಮುದ್ರವನ್ನು ಹೊಕ್ಕೆ, ಕತ್ತರಿಸಿಬಿಟ್ಟ ಸೋಮಕನ ಪಕ್ಕೆ, ಅದಲ್ಲ ಅಂತ ಹೇಳೋದಕ್ಕೆ ನಿಗೇನು ಸೊಕ್ಕೆ, ಹಾಕಬೇಡ ಕೊಕ್ಕೆ.
ರೆಕ್ಕೆ ಹಾ,
ಸ್ವಲ್ಪ ಕಡಿಮೆ ಮಾಡು ಆಯ್ತಾ?
ಒಬ್ಬರೊಬ್ಬ ಮಾತಾಡಿದ್ರೆ ಒಳ್ಳೆ ಮಾತಾಡಿದ್ರೆ
ಆಯ್ತು,
ಅಪ್ಪ ಹೇಳಿ ಕೇಳ್ತಾರ, ಕೊಕ್ಕೆ ಹಾಕ್ಬಾರ್ದು.
ನನಗೆಲ್ಲ ಹಕ್ಕಿ
ನನಗೆ ಬೇರೆ ಯಾರು ಬೇಡ, ನಿಮ್ಗೆ ಕೊಕ್ಕೆ ಒಂದು ಇದ್ರೆ ಆಯ್ತು.
ಅಂತ ಹೇಳ್ತಿದ್ದಾರೆ.
ಬೇಡ ಬೇಡ.
ಯಾಕೆ ಅಂತ ಹೇಳಿದರೆ, ಈಗ ಹಾಗಾದ್ರೆ ಮತ್ಸ್ಯ ಸಂಚರಿಸುವುದಕ್ಕೆ ರೆಕ್ಕೆ, ಮತ್ಸ್ಯದ ಬಲ ಅಲ್ಲ.
ರೆಕ್ಕೆ ಅಲ್ಲ, ರೆಕ್ಕೆಯಿಂದ ನೋಡ್ಲಿಕ್ಕಾಯ್ತಲ್ಲ.
ಅದಲ್ಲ, ಅದೇ ಹೌದಾದ್ರೆ ಮನುಷ್ಯ ನಿಲ್ಲುವುದಕ್ಕೆ ಅವನ ಸ್ವಯಂ ತ್ರಾಣದ ಬಲ ಅಲ್ಲದೆ ಇದ್ರೆ ಕಾಲುಗಳಿದ್ದವರೆಲ್ಲ ನಿಲ್ಲಬೇಕಿತ್ತಲ್ಲ.
ಹಾ ಹಾ ಹೌದು,
ಕೆಲವರು ಕಾಲಿದ್ರು ನಿಲ್ಲಿಕ್ಕಾಗುದಿಲ್ಲಲ್ಲ.
ಹಾ ತ್ರಾಣ ಇರುವುದಿಲ್ಲ. ಹಾಗೆ ಹಾ
ಹಾಗಾದ್ರೆ ರೆಕ್ಕೆಯೇ ಬಲ ಅಂತ ಆದ್ರೆ ಮತ್ಸ್ಯದ ಬಲ ಅಲ್ಲ, ರೆಕ್ಕೆಯ ಬಲ ಅಂತ ಆದ್ರೆ ದೇಹದ ಬಲ ಕಾಲಿದ್ದವರೆಲ್ಲ ನಿಲ್ಬೇಕು.
ಹಾ
ನಾನು ಹೇಳಿದ್ದಲ್ಲ ಕೊಕ್ಕೆ ಹಾಕಬೇಡ ಅಂತ.
ಬೇಕು, ಎಷ್ಟೇ ತ್ರಾಣ ಇದ್ರು ಕಾಲು ಬೇಕೇ ಅಲ್ವಾ?
ಬೇಕು ಬೇಕು ಬಿಡ, ಆಯ್ತಪ್ಪ.
ಹಾ, ಎಲ್ಲಿ ಹೋಗ್ಲಿ, ಉಂಟು ನಿಮ್ಮದು ಎಷ್ಟುಂಟು?
ಎರಡನೇದು ಒಂದು ಹೋಗಲಿ, ಇನ್ನು ನಾಲ್ಕು ಪ್ರಶ್ನೆಗಳು ಕೇಳು.
ಹಾ ಹಾ ಹಾ
ಆ ಬಳಿಕ ನನ್ನವರು ಮಾಡಿದ ಒಂದು ಕೂರ್ಮ, ಎಂತ ಕೂರ್ಮ ಮಾಡಿದ್ದಾರೆ ಗೊತ್ತಾ?
ಬಾಯಲ್ಲಿ ನೀರು ಬರ್ಕೊಂಡು
ಆದ್ರೆ ಸವಿ ನೆನಪಾಗುದಿಲ್ಲ.
ಹೇಳುವಾಗ ಬಾಯಲ್ಲಿ ನೀರು ಬರ್ತಾ ಉಂಟು.
ಯಾವುದು ಕೂರ್ಮದ ಸವಿ ಅಂದ್ರೆ ಯಾವುದು ಸವಿಯ ರುಚಿ ಹೇಳಿದಲ್ಲ, ಆ ಕೂರ್ಮಾವತಾರದಿಂದ ಮಾಡಿದಂತ ಒಂದು ಹೊಸ ರುಚಿ ಉಂಟು ನೋಡು.
ಹೌದು. ಆಹಾ ಹಾ
ಬೇಕಾದಂತ ಸೌಭಾಗ್ಯವನ್ನು ಮತ್ತೆ ಕೊಟ್ಟಿದ್ದಾರೆ.
ಹೌದಾ?
ಆ ದೇವಲೋಕದ ಸಂಪತ್ತು ಮತ್ತೆ ಬಂದಿದೆ.
ಹಾ ಹಾ
ಅದು ಎಣಿಸಿಕ ಆ ಕೂರ್ಮ ಆಗುವುದಿಲ್ಲ.
ಅಮ್ಮ, ಕೂರ್ಮ ಮಂದರಾದ್ರಿಯನ್ನು ಎತ್ತದು.
ಹಾ, ಅಂತ ಅಂದರ ಹೌದು,
ಎತ್ತು ಯಾವುದರಲ್ಲಿ?
ಎತ್ತರ ಕೂರ್ಮ ಎತ್ತಿದ್ದು.
ಕೂರ್ಮನಿಗೆ ಬಲ ಯಾವುದರಲ್ಲಿ?
ಇದು ನಾನು ಎಣಿಸುವ ಬಲ ಇಲ್ಲ, ನೀನು ಹೇಳುವ ಬಲ ಯಾವುದು?
ಚಿಪ್ಪಿನ
ಆ ಕೂರ್ಮಕ್ಕೆ ಬಲವಾದ ಬೆನ್ನಿನ.
ಚಿಪ್ಪು. ಆವತ್ತು ಇವರು ಕೂರ್ಮನಾಗಿದ್ದಾಗ ನಾನಾಗಿದ್ದೆ ಚಿಪ್ಪು.
ಹಾ,
ಬರೇ ಕೂರ್ಮ ಇದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೂ ಚಿಪ್ಪು ಬೇಕು, ಚಿಪ್ಪು.
ಅಂಗೈಯಲ್ಲಿ ಅದರ ಸಾಕು.
ಚಿಪ್ಪು ಚಿಪ್ಪು ಚಿಪ್ಪು.
ನಾನು ನಿಮ್ಮಿಬ್ಬರೊಳಗೆ ನಾನೊಬ್ಬ ಚಿಪ್ಪು ಕಾಣ್ತಾ ಇದ್ದೆ.
ಅಲ್ಲ, ಅವ ಹೇಳುದನ್ನು ನೀವೀಗ ಹೇಳಬೇಕು.
ನಾನು ಎಷ್ಟು ಈಗ ಚಿಪ್ಪು ಚಿಪ್ಪು ಅಂತ ಎಷ್ಟು ಸಲಹೆ ಮಾಡ್ತಾ ಇದ್ದೆ ಮಗ.
ಅದು ಎಲ್ಲ ಇರುವುದು ಅದರಲ್ಲಿ ಅಂತ ಅವನಿಗೆ ಗೊತ್ತಿಲ್ಲ, ಎಲ್ಲ ತುಂಬಿರುವುದೇ ಅದರಲ್ಲಿ.
ಹೌದೌದು.
ಹಾ,
ನಾನು ಕೂರ್ಮನಾಗಿದ್ದಾಗ ಹೇಳ್ತಾರೆ ಚಿಪ್ಪಾಗಿದೆ ಅಂತ ಸರಿ ಹೇಳ್ತೇನೆ.
ಹೌದೌದು, ಅವ ಹೇಳ್ತಾನೆ, ಅವ ಚಿಪ್ಪಂತೆ.
ನಾನು ಕೂರ್ಮನಾಗಿದ್ದಾಗ ಇವನಾಗಿದ್ದ ನನ್ನ ಚಿಪ್ಪು ಅದಲ್ಲ ಅಂತ ಹೇಳೋದು ಶುದ್ಧ ತಪ್ಪು.
ಚಿಪ್ಪು
ಇನ್ನಾದ್ರೂ ಅವನ ವಾದವನ್ನು ಒಪ್ಪು, ಮನ್ನಣೆ ದಾಹ ಮನಸ್ಸಿನ ಕಪ್ಪು, ಏಕೆ ಮುಪ್ಪು, ನೀ ಬರೀ ಬೆಪ್ಪು.
ಆಯ್ತು, ಇನ್ನು ಮಾಡುವುದಿಲ್ಲ ಇಂತಹ ತಪ್ಪು.
ಅಪ್ಪ ಸ್ವಲ್ಪ ಪ್ರಾಸ ಇಲ್ಲದೆ ಪ್ರಾಸ ಹೇಳ್ತಾರೆ. ಇಲ್ಲ.
ಆಯ್ತು, ಭೂದೇವಿಯನ್ನು ರಸಾತಳಕ್ಕೆ ಒಯ್ದ ತನ್ನಂತಹ ರೇಖಾಂಶ ಅಕ್ಷಾಂಶ ಅಂತ ಏನುಂಟು ಅಂತಹ ಕಕ್ಷೆಯಿಂದಲೇ
ನಿಮಗೆ
ಎಷ್ಟು ಮಾಡಿದೆ ಅಂತ ಗೊತ್ತಾಯ್ತು. ಅಲ್ಲ, ಒಂದು ಶಬ್ದ ಆಗುವಂತೆ ನೀನು ಮಾಡುದು ನೋಡಿದ್ರೆ ನೀನು ಎಷ್ಟು ಮಾಡಿದ್ದೆ ಅಂತ ಗೊತ್ತಾಯ್ತು.
ಮೇಲಿಂದವ ಕೆಳಗಿಂದವ ಆ ಕಡೆಯ ಈ ಕಡೆಯ
ಹಂದಿ
ವರಹನಾಗಿದ್ದಾಗ
ವರಹನಾಗಿ ಭೂಮಿಯನ್ನು ಉದ್ಧರಿಸಿದ್ರಲ್ಲ,
ಆ ಸಂದರ್ಭದಲ್ಲಿ ನಾನಾಗಿದ್ದೆ ಕೂರ್ಮೆ ದಾಡೆ
ವರಹದ
ದಾಡೆ.
ನೀ ಕರೀಬೇಡ. ಅಯ್ಯ, ನಿಮ್ಮಿಬ್ಬರ ಸೇರಿ ನಾನು ಸ್ವಲ್ಪ ಸ್ವಲ್ಪ ತಯಾರಾಗ್ತಾ ಇದ್ದೇನೆ ಈಗ. ಎಲ್ಲಿಗೆ ಬರ್ಬೇಕು ಅಂತ
ಆ ಅಪ್ಪನಿಗೆ ಈಗ ಪ್ರಸಂಗ ಸಂಪೂರ್ಣ ಬಂದಿದೆ.
ಸಂಪೂರ್ಣ ನಿನಗೆ ಗೊತ್ತಿಲ್ಲ. ನಾನು ವರಹನಾಗಿದ್ದಾಗ ಇವನಾಗಿದ್ದ ನನ್ನ ಕೋರದಾಡೆ
ಹಾ ಹಾ
ಹಾಗೆ
ತೊಲಗಿತು ದೈತ್ಯ ಹಿರಣ್ಯಾಕ್ಷನ ಪೀಡೆ, ಕತ್ತೆಗೂ ಕಾಲುಂಟು ನೋಡೆ, ನಾನಿವನನ್ನು ಬಿಡೆ, ನಿನಗೇನು ಬಂತು ಕೇಳೆ, ಆದಷ್ಟು ಬೇಗ ಆ ಕಡೆ ಓಡೆ.
ಬೇಡ. ಹಾ
ವಾತಾವರಣ ಕತ್ತೆ ಕಾಲುಂಟು ನೋಡೋದು ನಂದು
ಹೇಳಿದ್ದು ನನಗೆ, ಹೇಳಿದ್ದು ನನಗೆ.
ಇದು ವೇದಿಕೆಯಲ್ಲಿ ಅಭಿನಯ ಮಾಡುವಾಗ ಒಂದು ಅಭಿನಯ ಆ ಕಡೆಗೆ, ಇನ್ನೊಂದು ಅಭಿನಯ ಈ ಕಡೆಗೆ ಆಗ್ತಿಲ್ವ?
ಆದರೂ ನಾನಿವನನ್ನು ಬಿಡೆ.
ಆ ಕತ್ತೆ ಅಂತ ತೋರಿಸುವಾಗ ನಿನ್ನ ಕಡೆ ಹೇಳಿದೆ ಬಿಟ್ಟೆ, ನೀ ಎಲ್ಲ ಹಾಗಾಗ್ಲಿಕ್ಕೆ.
ತೊಂದರೆ ಇಲ್ಲ, ನಮ್ಮ ಪರವಾಗಿ ನೀವು ಉತ್ತರ ಕೊಡ್ತಾ ಇದ್ದೀರಿ.
ಸರಿ ಸರಿ ಸರಿ.
ಇನ್ನು ಎರಡು ನಮ್ಮನ್ನು ಸರಳ ಕಣ್ಣಾದ ಒಂದು
ಇಲ್ಲಪ್ಪ, ಸಾಕು ಅಂತ.
ಹಾಗೆ
ಏ ಅಂಬ್ಲಿಗ ನೋಡ್ತಾ ಇಲ್ಲ ಈಗ.
ಹೌದು.
ಇನ್ನೇನು ಕೆಲಸ?
ಆ ಬಳಿಕ ನನ್ನವರು ಮಾಡಿರುವಂತ ನರ, ಹೌದಾ? ಒಳಗೂ ಅಲ್ಲ, ಹೊರಗೂ ಅಲ್ಲ, ಮೇಲೂ ಅಲ್ಲ, ಕೆಳಗೂ ಅಲ್ಲ, ಯಾವ ಮನುಷ್ಯನೂ ಅಲ್ಲ, ಮೃಗವೂ ಅಲ್ಲ, ಯಾವ ಆಯುಧವೂ ಸಲ್ಲ, ಅಂತಹ ಒಂದು ಸ್ಥಿತಿಯಲ್ಲಿ ಮರಣ ಬಂದರೆ ಬರಲಿ ಏನೋ ಹಾಗೆ ಕೇಳಿದವನು ದೈತ್ಯ ಹಿರಣ್ಯ ಕಶ್ಯಪ್, ಹೌದಲ್ಲ?
ಹಾ ಹೌದು.
ಆ ಮಗುವಿನ ಮಾತನ್ನು ಸತ್ಯಗೊಳಿಸುವುದಕ್ಕಾಗಿ ಈ ಕಂಬದಲ್ಲಿದ್ದಾನೋ ಹೌದು ತಂದೆಯೇ, ಆ ಕಂಬದಲ್ಲಿದ್ದಾನೆಯೋ ಹೌದು ತಂದೆಯೇ, ಅಲ್ಲಿದ್ದಾನೋ ಹೌದು ತಂದೆಯೇ. ಹಾಗಾದ್ರೆ ಬಾಲಕನ ಮಾತನ್ನು ಸತ್ಯಗೊಳಿಸುವುದಕ್ಕೋಸ್ಕರವಾಗಿ ಕಂಬದಿಂದ ಸಡಗರದಿಂದ ನಡೆದು ಬಂದೆಯೋ ನರಹರಿ.
ಹಾ
ಅವಸರವಸರವಾಗಿ ಹೋಗಿದ್ದಲ್ಲ, ಮೊದಲೇ ಹೋಗಿ ಬಂಗಾರದ ಕಿರೀಟ ಇಟ್ಟುಕೊಂಡು ಚಂದ ಮಾಡಿಕೊಂಡು ಹೋಗಿದ್ದಾರೆ.
ಹಾ
ಕಾಡಿನ ಸಿಂಹವಾಗಿ ಹೋದದ್ದಲ್ಲ, ಆ ಅಷ್ಟು ಚಂದ ಮಾಡಿಕೊಂಡು ಸಡಗರದಿಂದ ನನ್ನನ್ನು ನನ್ನ ಭಕ್ತ ಕರೆಯುತ್ತಿದ್ದಾನೆ ಅಂತ ಹೋದಂತ ನರಹರಿ.
ಸುಮ್ಮ ಮಾಡುವುದಿದ್ರು ಚಂದ ಮಾಡ್ಕೊಂಡು ಹೋಗಿದ್ದಾರೆ.
ಆ ಭಗವಂತನ ಸಿಂಹ ಅಂತ ಅದಕ್ಕೆ ಹೆಸರು.
ಹೌದು,
ಆ ಯಾವ ಸಿಂಹದ ವೇಷ ಮಾಡುವವರಲ್ಲ, ಗೊತ್ತಾಯ್ತಲ್ಲ?
ಅಲ್ಲ ಅಲ್ಲ.
ಹಾಗಾದ್ರೆ ಅಂತ ನರಹರಿಯಾಗಿ ಬಂದಾಗ ಎಲ್ಲಿದ್ದೆ?
ಹಾ
ರೆಕ್ಕೆ ಇಲ್ಲ, ಚಿಪ್ಪಿಲ್ಲ, ಕೋರೆದಾಡೆ ಇಲ್ಲ, ಚಕ್ರವೂ ಇಲ್ಲ.
ಇಲ್ಲ.
ಆ ನಾನು ಓಡಿದ್ದೇನೆ ಅವರ ಬಣ್ಣದಲ್ಲಿ ಹೋಗಿ.
ಹೌದಾ?
ಮತ್ತೆ ನೀನೆಲ್ಲಿ?
ನಾರಸಿಂಹನಾಗಿದ್ದಾಗ ನಾನಾಗಿದ್ದೆ ನಾರಸಿಂಹನ ನಟ.
ಹಾ ತಲೆಗೆ ಮಕ್ಕಳು ಬೇಡ.
ನಾನು ನಾರಸಿಂಹನಾಗಿದ್ದಾಗ ಇವನಾಗಿದ್ದ ನನ್ನ ನಖ, ಕಳೆಯಿತು ಲೋಕದ ದುಃಖ, ನಿಜವಾಗಿಯೂ ಈತ ನನ್ನ ಸಖ.
ನಖ
ಇವತ್ತು ಹೇಳಿದ್ದಕ್ಕೆಲ್ಲ ಹೂವನ್ನುವುದೇ ಪರಮ ಸುಖ. ಈಗ ನೋಡವನ ಮುಖ.
ಅಲ್ಲ, ಈ ಮಾತಿಗೆ ನನಗಿಲ್ಲ ದುಃಖ. ಯಾಕೆ ನನಗೆ ಸತ್ಯ ಸಿಕ್ಕರೆ ಸಾಕು, ಆಯ್ತಾ?
ಹೇಳಿ ನೀವು. ಹಾ, ಇನ್ನೊಂದು ಉಂಟು ಅಲ್ಲ, ನಿಮ್ದಿನ್ನೂ ಆಗಲಿಲ್ಲ, ಇನ್ನೂ ಒಂದು ಉಂಟಾ?
ಇನ್ನೊಂದು, ಈಗ ನಾಲ್ಕು ನಿನ್ನ ಪಾಲಿಗೆ. ನನ್ನ ನಾನು ಪೂರ್ಣ ಮಾಡದೆ ಹೋಗುದಿಲ್ಲ.
ಅಲ್ಲಿ ಎಷ್ಟು ಉಂಟು ಇವತ್ತು?
ಅಲ್ಲ, ಇನ್ನೊಂದು 5 ಅವತಾರ, ಇನ್ನೊಂದು 5 ಅವತಾರ ಉಂಟು.
ಒಟ್ಟು 5
ಹೌದು,
ನಾಲ್ಕೈದು
ಅವತಾರಗಳು, ಅವತಾರ. ಹೌದಾ? ಅದಿತಿ ಕಶ್ಯಪರು ಮಾಡಿರುವಂತಹ ತಪಸ್ಸಿಗೊಲಿದು ಆ ಅದಿತಿ ದೇವಿಯ ಪಯೋವ್ರತಕ್ಕೆ ಒಲಿದು ಬಂದಂತಹ ಭಗವಂತ ಇಳಿದು ಬಂದವನಿದ್ದಾನೆ ವಾಮನನಾಗಿ. ಯೋಚನೆ ಮಾಡಿ, ಮಕ್ಕಳು ಹುಟ್ಟಿದ ಮೇಲೆ ತಾಯಿಯ ಎದೆಯಲ್ಲಿ ಹಾಲು ಹುಟ್ಟುತ್ತದೆ. ಆ ಬಳಿಕ ತಾಯಿ ಹಾಲು ಉಣಿಸುತ್ತಾಳೆ ಮಗುವಿಗೆ. ಆದ್ರೆ ಭಗವಂತನೇ ಮಗುವಾಗಿ ಹುಟ್ಟುವಾಗ ಹಾಗಲ್ಲ, ಮೊದಲು ತಾಯಿಗೆ ಹಾಲು ಉಣಿಸುತ್ತಾರೆ. ಆ ಅದಿತಿ ದೇವಿ ಒಂದೊಂದು ಒಂದೊಂದು ಒಂದು ಹುಣ್ಣಿಮೆಯಿಂದ ಒಂದು ಅಮಾವಾಸ್ಯೆಯ ತನಕ ಬರೀ ಹಾಲನ್ನು ಮಾತ್ರ ಸ್ವೀಕಾರ ಮಾಡುತ್ತಾ ತನ್ನ ಗರ್ಭವನ್ನೇ ಹಾಲಿನ ಕಡಲಾಗಿಸಿ ಆ ಬಳಿಕ ವಾಮನನನ್ನು ಎತ್ತಿದ್ದಾರೆ. ಯೋಚನೆ ಮಾಡಿ, ಉಪೇಂದ್ರನಾಗಿ ಬಂದ. ಉಪೇಂದ್ರನ ಒಂದೊಂದು ಅವತಾರ ನೋಡಿ ಎಣಿಸಿ ನೋಡಿ.
ಹೇಳಲಿಕ್ಕಾಗುವುದಿಲ್ಲ.
ಯಾವ ಉಪೇಂದ್ರ?
ಯಾರು ಹೇಳಿದ್ರು?
ದೇವೇಂದ್ರನಿಗೆ ತಮ್ಮನಾಗಿ ಉಪೇಂದ್ರನಾಗಿ ಇವರೇ ಬಂದದ್ದು. ಹೌದಾ? ಸಣ್ಣ ಮಗುವಾಗಿ ವಾಮನನಾಗಿ ಮೂರು ಹೆಜ್ಜೆ ಕೇಳುವಂತ ತ್ರಿವಿಕ್ರಮನಾದ ಅಷ್ಟು ಎತ್ತರಕ್ಕೆ ಬೆಳೆದು ನಿಂತು ವಾಮನನಾದಾಗ ಎಲ್ಲಿದ್ದೆ? ರೆಕ್ಕೆ ಇಲ್ಲ, ದಾಡೆ ಇಲ್ಲ, ಚಿಪ್ಪಿಲ್ಲ, ಉಗುರು ಇಲ್ಲ. ಆ ಪುಟ್ಟ ವಾಮನನಾಗಿ ಬಂದಿದ್ದೇ ಮತಿಸಿದ್ರಲ್ಲ, ಪಾತಾಳ ತಾಳಕ್ಕೆ ಹೋಗ್ತಿದ್ರಲ್ಲ, ಎಲ್ಲಿದ್ದೀಯ ಅಲ್ಲಿ? ಈಗ ಸಿಕ್ಕುವಿದ್ದ, ಈಗ ಸಿಕ್ಕುವಿದ್ದ? ಹೌದಾ?
ಅಮ್ಮ, ವಾಮನನಾಗಿದ್ದಾಗ ನಾನಾಗಿದ್ದೆ ವಾಮನನ ಪಾದ.
ಹಾ ಹಾ
ಮತ್ತೆ ಹುಡುಕುವುದು ಬೇಡ.
ಈಗ ಹಾಗೆ ಹೇಳಿದ್ರೆ ಅದು ಇದೊಂಥರ ಅಲ್ಲೇ, ಅದು ಹೌದಲ್ಲ ಅಲ್ಲೇ.
ನಿರ್ಣಾಯಕ ಸರಿ ಇದ್ದ
ನಾನು ಅಂತ ಹೇಳ್ತಾರೆ.
ಹೌದು, ನಾನು ವಾಮನಾಗಿದ್ದಾಗ ಇವನಾಗಿದ್ದ ಬರೀ ಪಾತಾಳಕ್ಕೆ ಹೋದ, ಆಯ್ತು ಪ್ರಪಂಚಕ್ಕೆ ಹೋದ, ಬಿಡು ಮನಸ್ಸಿನ ಖೇದ, ಇನ್ನೂ ಉಂಟ ನಿನ್ನ ವಾದ.
ಇನ್ನಿಲ್ಲ ನನ್ನ ಮಾತು.
ಓಹೋ,
ಸಹಜವಾವುದೀ ವಾಣಿ ಸಹಜವಾವುದೀ ವಾಣಿ ಸಹಜವಾವುದು ಸಹಜವಾವುದೀ ವಾಣಿ ನಿನ್ನಂತ ಪರಾಕ್ರಮಿ ಭುವನ ಮೂರರು ಕಾಣೆ ನಿನ್ನಂತ ಪರಾಕ್ರಮಿ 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 ಭುವನ ಮೂರರು ಕಾಣೆ. ಇಹರಿಸೂರ ಅಸುರರೋಳು ಪರಿಕಿಸೆ, ಇಹರಿಸೂರ ಅಸುರರೋಳು ಪರಿಕಿಸೆ, ಬಹುದು ಬಹುಮತ ನಿನಗೆ, ಬಹುಮತ ನಿನಗೆ, ಬಹುಮತ ನಿನಗೆ.
ಯಾರು ಸುರ ಅಸುರರೊಳು ಬರಿಕಿಸಬಹುದು ಬಹುಮತ ನಿನಗೆ.
ಶಹಬ್ಬಾಸ್!
ಆ
ನಿಜವಾಗಿಯೂ ಆನಂದವಾಯಿತು, ಪರಮಾನಂದವಾಯಿತು ಮಗು.
ಆ
ಅಮ್ಮ ಕೇಳಿದಂತಹ ಮಾತಿಗೆ ಅರಳು ಹುರಿದ ಹಾಗೆ ಪಟ ಪಟನೆ ಪಟ ಪಟನೆ ಉತ್ತರ ಕೊಡೋದಕ್ಕೆ ಮುಂದಾದೆಯಲ್ಲ, ಅದೇ ನನಗೆ ಸಂತೋಷ ಆಗುದು.
ಆ ಹೌದು. ಹ್ಮ್ ಆ
ನಿಜವಾಗಿಯೂ ಇಷ್ಟು ವರ್ಷ ನನ್ನ ಜೊತೆಯಲ್ಲಿದ್ದರೂ ಕೂಡ ನಿನಗೆ ನಿನ್ನನ್ನು ಕಾಣಿಸಿಕೊಳ್ಳುವುದಕ್ಕೆ ಆಗಲಿಲ್ಲ.
ಆ ಹ್ಮ್ ಹೌದು.
ಪರ್ಯಾಯವಾಗಿ ಬಹುಶಃ ನಾನೇ ನಿನ್ನನ್ನು ಕಾಣ್ತೀನೇನೋ ಅಂತ ನನಗೆ ಅನ್ನಿಸ್ತದೆ.
ಆ ಇವತ್ತು ಗೊತ್ತಾಯ್ತಾ? ಆ ಆ ಹ್ಮ್
ಇದುವರೆಗೆ ನಾನು ಯಾವೆಲ್ಲ ದೈತ್ಯರನ್ನು ಕೊಂದಿದ್ದನೋ ಆ ಎಲ್ಲ ದೈತ್ಯರನ್ನು ಕೊಲ್ಲುವಲ್ಲಿ ನಿನ್ನದ್ದು ಸಕ್ರಿಯವಾದಂತಹ ಪಾತ್ರ.
ಆ ಹ ಹ್ಮ್ ಹೌದು.
ನೀನು ಆಗ ಹೇಳ್ತಿಲ್ಲ, ನಾವಿಬ್ರು ಒಂದಾಗಿ ಸೇರಿಕೊಂಡುದರಿಂದ ಇಷ್ಟಕ್ಕೆಲ್ಲ ಕಾರಣ ಎನ್ನುವ ಹಾಗೆ ನನಗೆ ಮೊದಲೇ ಗೊತ್ತು.
ಹ್ಮ್ ಆ ಹ್ಮ್ ಆ ಹ್ಮ್ ಆ ಹ್ಮ್
ನಿನ್ನ ಸಾಮರ್ಥ್ಯ ಎಷ್ಟು ಎನ್ನುವುದನ್ನು ಮೊದಲೇ ತಿಳಿದವನಾಗಿದ್ದೆ. ಆದರೆ ಈ ವಿಷಯ ಅವಳಿಗೆ ಹೇಳಲಿಲ್ಲ.
ನೀವು ಅದೇ ತಪ್ಪು ಮಾಡಿ.
ಅವಳು ಆಡಿದ ಮಾತೆಲ್ಲವೂ ಸರಿಯೇ, ಆಡಿದ ಮಾತೆಲ್ಲವೂ ಸರಿಯೇ.
ಹಾ ಸರಿ ಅಂತ.
ಆದರೆ ಒಂದು ಶಬ್ದ ಸೇರಿಸಬೇಕಿತ್ತು ನನ್ನನ್ನು ಹೊಗಳುವ.
ಹಾ ಯಾವುದು?
ಸುದರ್ಶನ ಕೃಪಾಪೋಷಿತದಲ್ಲಿ ನೀವು ಇಂತಹ ಮಾತುಕಾರವನ್ನೆಲ್ಲ ಮಾಡಿದಿರಿ ಎನ್ನುವ ಹಾಗೆ.
ಹಾ ಹಾ
ಬಹುಶಃ ಅವಳಿಗೆ ಕೆಲವು ಶಬ್ದ ಸಿಗುದಿಲ್ಲ ಅವಳಿಗೆ.
ಇಲ್ಲಿಯವರೆಗಾಗಿ ನಿಮ್ಮ ಕೃಪಾ ಘೋಷಿತ ಎನ್ನುವುದಾಗಿ ಹೆಸರು ಹಾಕೊಂಡಿದ್ರಲ್ಲ, ಅವ್ರಿಗೆ ಗೊತ್ತಾಗ್ಲಿಲ್ಲ.
ಹೌದೌದು, ಹಾ ಗೊತ್ತಾಗ್ಲಿಲ್ಲ.
ಹಾ ಹಾ ಹಾ
ಹಾಗಾಗಿ ಅವಳ ಪರವಾಗಿ ನಾನು ನಿನ್ನಲ್ಲಿ ಕ್ಷಮೆ ಯಾಚಿಸ್ತಾ ಇದ್ದೇನೆ.
ಕ್ಷಮೆ.
ಹೌದೌದೌದೌದು.
ಹಾ ಹಾ
ಲಕ್ಷ್ಮಿ, ಅವನು ಕೇಳುವಾಗ ಹೇಳು, ನಿಜವಾಗಿ ಸುರ ಅಸುರರಲ್ಲಿ ಇವನಂತ ಉರುತರದ ಪರಾಕ್ರಮಿಯನ್ನು ಕಾಣುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ ಹ್ಮ್
ಓ, ಏನು
ಯೋಚನೆ ಮಾಡು, ಕತ್ತಿ ಇಲ್ಲದೆ ಕಡಿಲಿಕ್ಕಾಗುತ್ತದ?
ಇಲ್ಲ, ಕತ್ತಿ ಅವಶ್ಯ ಆಗುತ್ತೆ, ಬಡಿಗೆ ಬೇಕೇ ಬೇಕು.
ಬಡಿಗೆ ಬಡಿಲಿಕ್ಕಾಗುತ್ತದ? ಹೌದಾ?
ಹಾ
ಹಳೇ ಕೆಲಸಕ್ಕೆ ಸಗಣಿಯೇ ಆಕಾರ.
ಹಾ ಹೌದಪ್ಪ.
ಹೌದಾ?
ಹಾ
ಸಗಣಿ ಇಲ್ಲದೆ ಇದ್ರೆ ಸಾಕ್ಲಿಕ್ಕಾಗ್ತದ?
ಇಲ್ಲ, ಬೇಕೇ ಬೇಕು.
ಹಾಗೆ ಅದೇ ರೀತಿಯಲ್ಲಿ ಇದ್ದವ ಇವ ಅಳುತ್ತಾ ಇದ್ರೆ ನಾನು ಕಾಣಿಸ್ಕೊಳ್ಳುತ್ತಾ.
ಹಾ
ಅಪ್ಪ ನಾನು ಹೊಗಳುತ್ತಾ ಇದ್ದಂತ ತೆಗಳ್ತಾ ಇದ್ದೆ.
ನಿಮ್ಗೆ ಯಾವ್ದು ಬೇಕಾದ್ರೂ ಆಯ್ಕೆ ಮಾಡಿಕೊಳ್ಳಿ.
ಅಲ್ಲ, ಆಯ್ಕೆ ಮಾಡಿಕೊಳ್ಳುವುದಕ್ಕೆ ನೀವು ಉದಾಹರಣೆ ಬಹಳಷ್ಟು ಕೊಡ್ತೀರಿ. ಆ ಸಗಣಿನೇ ಕೊಡ್ಬೇಕು, ಬೇರೆ ಸಿಗ್ಲಿಲ್ಲ ನಮಗೆ. ನಿಮಗೆ ಗೊತ್ತೇ ಹೇಳಿ, ನಿಮಗೆ ನಮ್ಮಂತವ್ರನ್ನು
ಅಂದ್ರೆ ಹಾಗಲ್ಲ, ಕೋಪ ಇಲ್ಲಿ ಲಕ್ಷ್ಮಿಯ ವಾಸ.
ನೀನು ಧನಾತ್ಮಕವಾಗಿ ಯೋಚನೆ ಮಾಡು.
ದೊಡ್ಡ ರೀತಿಯಲ್ಲಿ ಯೋಚನೆ ಮಾಡಿ
ಯಾವುದು ಎದುರುಗಡೆ ಇದ್ದವರಿಗೆ ಬೇಗ ಅರ್ಥ ಆಗ್ತದ?
ಅನುಭವ ಎಂಬ ಲೆಕ್ಕದಲ್ಲಿ ನಮಗೆ ಅರ್ಥ ಆಗುದು ಇಂಥದ್ದು.
ಬೇಡ, ಅದು ಬೇಡ.
ಸುದರ್ಶನ ದೊಡ್ಡ ಕತ್ತಿ. ಹೌದು,
ಬೇಡ, ದೊಡ್ಡ ಅಧಿಕ
ಅಧಿಕ.
ದೊಡ್ಡದಿದೆ.
ಹೌದು, ಸುತ್ತಿಗೆ ಮಳೆ ಹೊಡೆಯಲಿಕ್ಕೆ ಆಗ್ತದ?
ನೀ ಹೆಚ್ಚಿನ ಧನ.
ಇದೆ ಇದೆ, ನಮಗೊಂದು ಸ್ವಲ್ಪ ಅರ್ಥ ಆಗುದು ಹೇಳಿ.
ಹೌದೌದು, ನೀನು ಅರ್ಥ ಮಾಡಿಕೊಳ್ತೀಯ ಎನ್ನುವಂತಹ ವಿಶ್ವಾಸವನ್ನು ನಾನು ಹೊಂದಿದವನಿದ್ದೇನೆ. ನಿಜವಾಗಿ ಇವತ್ತು ಅವಳು ಗೆಲ್ತಾಳಂತ ಭಾವಿಸಿದ್ದೆ ಪ್ರಥಮ ಬಾರಿಗೆ. ಇವತ್ತು ಸೋತಿದ್ದಾಳೆ.
ಹೌದಾ?
ನಿನ್ನೆ ದಿನದಲ್ಲಿ ಸೋತ್ರಲ್ಲ, ಅದು ನನಗೆ ಬೇಸರ ಆದದ್ದು. ಹೋಗಿ ಹೋಗಿ ನಿನ್ನೆ ಸೋತಾಳಂತಾದ್ರೆ
ನನಗೆ ನೀವು ಸೋತೆ ಅಂತ ಹೇಳಿದ್ರು ಒಂದ್ ರೀತಿ ಒಳಗೆ ಭಯ.
ದೇವರು ಹೇಳಿದ್ರಲ್ಲ, ದೇವರ ಹಸ್ತಮುದ್ರೆ ಸಿಕ್ಕಿದ ಮೇಲೆ ನನ್ನ ಮಾತೇ ಹೇಳಿದ್ರೆ ಇನ್ನೂ ಅಲ್ಲ.
ಅದು ಕೆಲವು ಸಲ ಏನಾಗ್ತದೆ ಗೊತ್ತಾ, ನಿನಗೆ ಬೆಲೆ ಕಡಿಮೆ ಆಯಿತು ಅಂತ ನೀನು ತಿಳ್ಕೊಂಡಿರಬಹುದು.
ಏನು?
ಶಿಲ್ಪಿಯೊಬ್ಬ ಒಂದು ಶಿಲೆಯನ್ನು ಕೆತ್ತುತ್ತಾನೆ, ಹೌದಾ?
ಹೌದು,
ದೇವರ ಆಕೃತಿಯನ್ನು ಕೊಡ್ತಾನೆ. ಅದು ಪ್ರತಿಷ್ಠಾಪಿಸಲ್ಪಟ್ಟಾಗ ಕೆತ್ತಿದವನೇ ಕೈ ಮುಗಿಬೇಕು ಬೇಡವೋ?
ಮುಗಿಬೇಕಾಗ್ತದೆ.
ನಿಜವಾಗಿ ನಿಮ್ಮಿಂದಲೇ ನಾನು ಶಿಲ್ಪವಾಗಿ ದೇವರ ಮೂರ್ತಿಯಾಗಿ ಕಂಗೊಳಿಸ್ತಾ ಇದ್ದದ್ದು. ಆದ್ರೆ ಶಿವನ ಕೆತ್ತಿದ ಶಿಲ್ಪಿಗೆ ಬೆಲೆ ಇಲ್ಲ.
ಇದು ಹೌದು
ನೀ ಕೆತ್ತಿದ್ದ ಹೌದು, ಅದು ಕೈ ಮುಗಿಬೇಕಾದ ನನಗೆ.
ಅಲ್ವಾ?
ಹೌದು ಹೌದು.
ಇಲ್ಲಿವರೆಗೆ ಹಾಗೆ ಆಗ್ತದೆ.
ಹಾಗಾಗಿ ನೀ ಸ್ವಲ್ಪ ಹಿಂದುಳಿ, ನೀ ಬಹಳ ಹಿಂದುಳಿಲಿಲ್ಲ.
ಅಲ್ಲ, ನಾನು ಹಿಂದುಳಿದಿದ್ದೆ ಎನ್ನುವುದಕ್ಕಿಂತಲೂ ನೀವು ಹಿಂದೆ ಹಾಕಿದ್ದೇನೆ ಅಂತ ಹೇಳಿ ಅಲ್ಲ, ಒಂದು ತಂದು.
ನಿಮಗೆ ಒಂದು ಮುಂದೆ ಬರ್ಬೇಕು ಅಂತ ಆಯ್ತಲ್ಲ.
ನಿಜವಾಗಿ ಮುಂದೆ ಬರಬೇಕು ಎನ್ನುವಂತ ಛಲ ಇರಬೇಕು. ನಮಗೆ ಅವಕಾಶ ಸಿಗದೇ ಇದ್ದಾಗ ಅವಕಾಶವನ್ನು ಸೃಷ್ಟಿಸುವಂತ ಯಜಮಾನಿಕೆ ಮಾಡಬೇಕು. ಯಾಕೆ ಕಾಣಿಸ್ಕೊಳ್ಳಿಕ್ಕಾಗುತ್ತೇನೆ ಅಲ್ವಾ?
ನಿಮ್ಮ ಲೆಕ್ಕದಲ್ಲಿ ನಾನು
ಬೇರೆ ಬೇರೆ ತಂಡದಲ್ಲಿ ನಮಗೆ ಮುಖ್ಯ ಪಾತ್ರ ಕೊಡುವುದಿಲ್ಲ ಅಂತಂದ್ರೆ ನಾವೇ ಒಂದು ಸಂಯೋಜನೆ.
ನಿಜ ಹೇಳಿ, ನೀವಿಬ್ಬರು ಒಟ್ಟಾಗಿ ನನ್ನನ್ನು ತೆಗಿಬೇಕಂತಲೇ ಪ್ರಾರಂಭ ಮಾಡಿದ್ದಾರೆ.
ನಾನು ವಿಷಯ ಹೇಳಿ
ಬೇರೆ ಎಲ್ಲಿಗಾದ್ರೂ ಹೋಗ್ಲಿಕ್ಕೆ ನೀವು ಬಿಡ್ಬೇಕಲ್ಲ.
ಮತ್ತೊಬ್ಬರು ಕಾಣಿಸಿಕೊಳ್ಳುವುದಕ್ಕೆ ಬಿಡದೇ ಇದ್ದಾಗ ಕಾಣಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು.
ಹೌದು,
ಅದಕ್ಕೆ ಯಾವುದಾದ್ರೂ ಒಂದು ಉಪಾಯ ಮಾಡಬೇಕು.
ಆಯ್ತು.
ಆ ಮಟ್ಟಿಗೆ ಅದನ್ನೆಲ್ಲ ಮಾಡ್ತೀಯ ಎನ್ನುವುದು ನಿನ್ನ ಇವತ್ತಿನ ಚರ್ಯ ಚಟುವಟಿಕೆಯಿಂದ ನಾವೆಲ್ಲ ಅರ್ಥ ಮಾಡಿಕೊಂಡು ಬರುತ್ತೇವೆ. ಆದ್ದರಿಂದ ಬಹುಮತ ನಿನಗೆ, ಈ ಸಲ ನಿನಗೆ.
ಬಹುಮತ
ಮೂರು ಬಿದ್ದೋಯ್ತಾ? ಎರಡು ಮಾತ್ರ ಎತ್ತಿದೆ, ಮೂರು ಹಾಗೆ
ಅಲ್ಲ, ವಿಜಯದ ಸಂಕೇತ.
ಅಲ್ಲ, ನಾವೆಲ್ಲ ವಿಜಯದ ಸಂಕೇತ ಹೀಗೆ ಗೆದ್ದಿದ್ದೇವೆ ಅಂತ.
ನಮ್ಮದು ಬದಲಾವಣೆ, ಎಲ್ಲರೂ ಮಾಡಿ ನಾವು ಮಾಡುವುದಿಲ್ಲ.
ಆಯ್ತಲ್ಲ, ಕೈ ಯಥಾಸ್ಥಾನ.
ಅವಳ ಎದುರಿನಲ್ಲಿ ಒಪ್ಪಿಕೊಂಡಾಯ್ತಲ್ಲ, ನೀನು ಶ್ರೇಷ್ಠ ನೀತಿ ಎನ್ನುವ ಹಾಗೆ ಮುಗಿತಲ್ಲ, ಮತ್ತೆ ಮುಗಿಸುವ.
ದೇವರೇ, ನಿಮ್ಮ ಪೀಠಿಕೆಯಿಂದ ನಾನು ಮಾಡಿಕೊಂಡೆ, ನಿಮ್ಮ ಕರವನ್ನು ನಾನು ಏರುವುದು ಯಾವ ಕಾರಣ ಇನ್ನು ಮುಂದೆ ನಿಮ್ಮ ಮೇಳದಲ್ಲಿ ನಾನು ಇರುವುದಿಲ್ಲ. ನಿಮ್ಮ ಮೇಳ ಬಿಟ್ಟೆ.
ಬೇಡಿಕೆ
ಸತ್ಯ ಹೇಳ್ತೇನೆ, ನಿಮ್ಮ ಮೇಳದಷ್ಟು ಬೇಡಿಕೆ ಯಾವ ಮೇಳಕ್ಕೂ ಇಲ್ಲ. ಹಾಗಂತ ನಿಮ್ಮ ಮೇಳದಲ್ಲಿ ನಾನು ಎಷ್ಟೇ ವರ್ಷ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ನಿಮ್ಮಿಬ್ಬರ ಹೆಸರು ಬಿಟ್ಟರು ನನ್ನ ಹೆಸರು ಬರುವುದಿಲ್ಲ.
ನೀ ತಪ್ಪು ತಿಳ್ಕೊಂಡಿದ್ದಿ.
ಏನು
ದೊಡ್ಡ ಮೇಳದಲ್ಲಿ ಸಣ್ಣ ಕೆಲಸ ಮಾಡಿದ್ರು ಆ ಸಣ್ಣ ಕೆಲಸ ಮಾಡಿದವ ಯಾರು? ಅಲ್ಲಿ ಚೆನ್ನಾಗಿ ಕಸ ಗುಡಿಸಿದ ಹುಡುಗ, ಆ ಹುಡುಗ ಯಾರು ಅಂತ ಗುರುತಿಸ್ತಾರೆ. ಈ ಸಣ್ಣ ಕೆಲಸ ಬೇಕಾದ್ರೂ ಮಾಡು.
ಅಪ್ಪ, ನಿಮ್ಮ ಮೇಳದಲ್ಲಿದ್ದರೆ ನಾನು ಕಸ ಗುಡಿಸುವುದು ಒರೆಸುವುದು ಇದ್ರೊಳಗೆ ಆಗ್ತದೆ ನನಗೆ. ಯಾವುದು ಮಾಡ್ಲಿಕ್ಕೆ?
ಅದು ಗಂಟೆ ಹೊಡೆಯುವ ಕೆಲಸ ಇರ್ತದೆ. ದೇವಸ್ಥಾನದಲ್ಲಿ ಗಂಟೆ ಹೊಡೆಯುದು ಹೌದಾ?
ಹೌದು,
ಬೇರೆ ಕಡೆ ಎಲ್ಲೋ ಜನರನ್ನು ಕರೆಸಲು ಗಂಟೆ ಹೊಡೆಯುದು. ಆದ್ರೆ ದೇವಸ್ಥಾನದ ಗಂಟೆ ಹೊಡೆಯುವವರಿಗೆ ಹೆಚ್ಚು ಮೌಲ್ಯ. ಯಾರಂತ ನಾವು ದೇವಸ್ಥಾನದ ಗಂಟೆ ಹೊಡೆಯುದು.
ಈಗ
ಅವನಿಗೆ ಉಪ್ಪಳಿ ಅನ್ನೋದು
ಕಸ ಬಳಿಕೆ ಕೈಲಾಸಕ್ಕೆ ಹೋದ್ರು ಕಸ ಗುಡಿಸುವುದು ಗುಡಿಸುವುದೇ ಅಲ್ವಾ? ವಿಷಯ ಹೌದಲ್ವಾ?
ಪುಣ್ಯ ನೋಡಿ ಇಂಥ ಅಪ್ಪ ಅಮ್ಮ ಸಿಗ್ಬೇಕು.
ವಿಷಯ ಹೌದಲ್ವಾ?
ನಿಜವಾಗ್ಲೂ ಯಾವ ಮಗನಿಗೂ ಇಂಥ ಅಪ್ಪ ಅಮ್ಮ ಸಿಗ್ಲಿಕ್ಕೆ ಸಾಧ್ಯವೇ? ಹೊಗಳುವುದು ಅಂತ ಹೇಳಿದ್ರೆ ಹೀಗೆ ಹೊಗಳಬೇಕು ಮಕ್ಕಳನ್ನ.
ಹಾಗಾಗಿ ನಿನಗೆ ಒಳ್ಳೆ ಹೆಸರು ಬಂದದ್ದಿದ್ರೆ, ಇನ್ನು ಬರುವುದಿದ್ರೆ
ಏನಂದ್ರೆ
ನೀ ಇಲ್ಲೇ ಇದ್ರೆ ಒಳ್ಳೇದು.
ಹೆಸರು ಬರುವುದಿಲ್ಲ, ಅಷ್ಟರೊಳಗೆ ಏನು ಬರಲಿಲ್ಲ, ಇನ್ನು ಬರುವುದಿಲ್ಲ,
ಅಲ್ಲ, ನಾನು ಮೊದಲೇ ಹೇಳಿದ್ದೇನೆ, ಬಂದದ್ದಿದ್ರೆ ಬರುವುದಿದ್ರೆ
ಬಂದದ್ದಿಲ್ಲ. ಇಲ್ಲ, ಖಂಡಿತವಾಗ್ಲೂ ನಿಮ್ಮ ಮೇಳದಲ್ಲಿದ್ದು ನಾನು ಹೆಸರು ಮಾಡುವ ಪ್ರಯತ್ನವನ್ನ ಕೈಬಿಟ್ಟೆ.
ಮತ್ತೆ ಮತ್ತೆ
ಹಾಗಂತ ನೀವು ಹೇಳಿದ ಹಾಗೆ ನಾವು ಲೋಕದಲ್ಲಿ ಕಾಣಿಸಿಕೊಳ್ಳಬೇಕು ಅಂತಾದ್ರೆ ಸಂಯೋಜನೆಯನ್ನು ಮಾಡಬೇಕಾಗ್ತದೆ. ನಾನು ಒಂದು ಮೇಳ ಮಾಡ್ತೇನೆ. ಮೇಳ ಮಾಡುವುದೇ.
ಬೇಡ ಮಗ, ಯಾಕೆ ಸುಮ್ಮನೆ ಇಟ್ಕೊಂಡು ಕಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀ?
ಯಾಕೆ ದೊಡ್ಡ ದೊಡ್ಡ ಮೇಳ ಮಾಡಿ ಎಲ್ಲವರು 2 ತಿಂಗಳು 3 ತಿಂಗಳು ಇವರು ಹಾಕಿದ್ದಾರೆ ಅಂತ ನಮಗೂ ಗೊತ್ತು. ಹಾಗಂತ ನಾನು ದೊಡ್ಡ ಮೇಳ ಮಾಡುವುದಿಲ್ಲ, ನಾನು ಚಿಕ್ಕ ಮೇಳ ಮಾಡ್ತೇನೆ.
ನಿನಗಾಗಿ ಯೋಗ್ಯತೆ ಉಂಟು ಖಂಡಿತ.
ಯಾವ ಚಿಕ್ಕ ಮೇಳ ಅಂತ ಹೇಳಿದ್ರೆ ಭೂಲೋಕದ ತರುವುದು ಎಂತ ಉಂಟಲ್ಲ ಅದಲ್ಲ, ಚಿಕ್ಕದಾದ ಮೇಳ.
ಗಂಡ ಹೆಂಡತಿರ ಬೇಡವೇ?
ಗಂಡ ಹೆಂಡತಿ ಮೇಳ ಮಾಡ್ಲಿಕ್ಕೆ ಹೆಂಡ್ರು
ಒಬ್ಬನೇ ಆಯ್ತು.
ಹಾಗಂತ ನಿಮ್ಮ ಮೇಳದಲ್ಲಿ ಇರುವುದಿಲ್ಲ, ನಿಮ್ಮ ಪಕ್ಷ ಬಿಟ್ಟೆ
ಅದು ನಮ್ಮ ಜೊತೆಗೆ ಇರುವುದು.
ಪಕ್ಷ ಬಿಟ್ಟು
ಪಕ್ಷೇತರ ಅಭ್ಯರ್ಥಿ ಆಗ್ತೇನೆ. ಹಾಗಂತ ಸತ್ಯ ಹೇಳ್ತೇನೆ, ಪಕ್ಷೇತರ ಅಭ್ಯರ್ಥಿ ಆದ್ರೂ ನಾನು ಗೆಲ್ಲುವುದಿಲ್ಲ ಎನ್ನುವ ವಿಶ್ವಾಸ ನನಗೂ.
ಗೆಲ್ಲುವುದು ನಮ್ಗೆ ಗೊತ್ತು.
ಆದ್ರೂ ಯಾಕೆ?
ಆದ್ರೂ ನಾನು ನಿಲ್ತೇನೆ. ಯಾಕೆ? ನಿಮ್ಮ ಪಕ್ಷ ಒಂದು ಲಗಾಡಿ ತೆಗೆಯ ಅದೇ ಕಾರಣಕ್ಕಾಗಿ ಬೇರೆ ಪಕ್ಷ.
ಬಹುಮತಗಳಲ್ಲಿ ತೊಂದರೆ ಇಲ್ಲ, ಅವರು ಹೆಚ್ಚು ಮಾತಾಡ್ತಾ.
ಬಹುಮತ ಅಂತ ನಮ್ಮ ಮನೆಯವರೇ ನಮ್ಗೆ ಆಗುವುದಿಲ್ಲ.